ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ರೋಟರಿ ಸೆಂಟ್ರಲ್ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಅವಾರ್ಡ್ಸ್ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ನಾಯಕರಾದ ನಮ್ಮೆಲ್ಲರ ಹಿರಿಯ ಒಂದು ರೋಟರಿಯನ್ ಆ, ನಮ್ಮ ಸಿ ಎಂ ಆರ್ ಶ್ರೀನಾಥ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಈ ಸಾಲಿನ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಡಿಸ್ಟಿಕ್ ಸೆಕ್ರೆಟರಿ ಆದ ರವೀಂದ್ರ ಸರ್ ಆಗಮಿಸಿದ್ದಾರೆ. ಅದೇ ನಮ್ಮ ಎ ಜಿ ರಾವ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರಾದ ಸರಿ- ಸರಿತಾ ಬಾಲಾಜಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಅಭ್ಯ ಅಭ್ಯ ಒಬ್ಬ- ಇನ್ನೊಬ್ಬ ನಮ್ಮ ಸ್ನೇಹಿತರಾದ ಮಾಜಿ ಅಧ್ಯಕ್ಷರಾದ ರಾಘವ ಸರ್ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಈ ಸಾಲಿನ ಸೆಕ್ರೆಟರಿ ರಘು ರಘುನಾಥ್ ರಘುನಾಥ್ ಆಗಮಿಸಿದ್ದಾರೆ ಮತ್ತು ಪಿ ಎಸ್ ರಮೇಶ್ ಅವರು ಮತ್ತು ನಮ್ಮ ಹಿರಿಯರ ಸುದರ್ಶನ್ ಅವರು, ಅದೇ ರೀತಿ ನಮ್ಮ ಎಲ್ಲ ನಮ್ಮ ಕೋಲಾರಿನ ಆ, ಮಾಜಿ ಅಧ್ಯಕ್ಷರು ಇವಾಗ ಸುಧಾಕರ್ ಸುಧಾಕರ್ ಆಗಮಿಸಿದ್ದಾರೆ. ಗಣೇಶ್ ಅವರು ಸರ್ ಆಗಿದ್ದಾರೆ ಪೇಪರ್ ಅಧ್ಯಕ್ಷರು ಅಂತ ನಮ್ಮ ಮತ್ತು ಎಲ್ಲ ನಮ್ಮ ರೋಟರಿಯ ಸದಸ್ಯರು, ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು award, five star award diamond ಅಂತ ಒಂದು ಅವಾರ್ಡ್ ಬಂದಿದೆ. ನಿಜವಾಗ್ಲೂ ಈ ಅವಾ ಈ ಅವಾರ್ಡ್ ಅವಾರ್ಡ್ ಬರ್ತಾ ಇದೆ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ ಇಂಥ ಒಂದು ಅವಾರ್ಡ್ ಬರುತ್ತೆ ಅಂತ. ಆದ್ರೂ ಮುಂದೆ ಬರೋ ಒಂದು ಅಧ್ಯಕ್ಷರಿಗೆ ಇನ್ನೂ ಸ್ವಲ್ಪ ಹುಮ್ಮಸ್ ಬರುತ್ತೆ. ಇವತ್ತು ಫೈವ್ ಸ್ಟಾರ್ ಕೊಟ್ಟಿದ್ರೆ ನೆಕ್ಸ್ಟ್ ಸೆವೆನ್ ಸ್ಟಾರ್ ತಗೊಂಡ್ಬರೋಣ ಅಂತ. ಅಂದ್ರೆ ನಮ್ಮ ಕ್ಲಬ್ಗೆ, ಮುಳಬಾಗಿಲು ಕ್ಲಬ್ಗೆ ಅಧ್ಯಕ್ಷರು ಸದಸ್ಯರು ಎಲ್ಲರೂ ಸೇರಿದ್ರೆ ಮಾತ್ರ ಅದು ಬರೋದು ಅವಾರ್ಡ್ಸ್ ಅಂತ ಅವ್ರಿಗೂ ಒಂದು ಹುಮ್ಮಸ್ ಬರುತ್ತೆ. ನಾನು ಅನ್ಕೊಂಡೆ ಇವತ್ತು ಫೈವ್ ಸ್ಟಾರ್ ಅಂತ ಇದ್ದ ಮುಂಚೆ ನನ್ನ ಇನ್ನು ಸ್ವಲ್ಪ ಏನನ್ನ ಬಂದಿದ್ರೆ ನಾನು ಸೆವೆನ್ ಸ್ಟಾರ್ ಹೋಗ್ಬೋದು ಅನ್ಕೊಂಡೆ. ಆ ಥರ ಇವತ್ತು ಬಂದಿದ್ದು ಬಹಳ ಸಂತೋಷ. ಎಲ್ಲ ನಮ್ಮ ರೋಟರಿ ಸದಸ್ಯರಿಂದ ಇವತ್ತು ಈ ಒಂದು ಫೈವ್ ಸ್ಟಾರ್ ಒಂದು ಅವಾರ್ಡ್ ಬಂದಿರೋದು ನನ್ಗೆ ಖುಷಿ ತರ್ತದೆ. ಯಾಕಂದ್ರೆ ಇವತ್ತು ಗೊತ್ತಾಗ್ತಾ ಇದೆ, ನಾವು ಮಾಡುವಂತ ಸೇವೆಗಳು ಏನ್ ಯಾವ ತರ ಸೇವೆ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇದೆ. ನಾವು ಮಾಡೋ ಸೇವೆಗಳು ಒಳ್ಳೇದಾದ್ರೆ ಒಳ್ಳೆ ಅವಾರ್ಡ್ ಬರುತ್ತೆ, ಒಳ್ಳೆ ಹೆಸರು ಬರುತ್ತೆ. ಆ ತರ ಇವತ್ತು ಒಂದು ಒಳ್ಳೆ ಕೆಲಸಗಳು ಮಾಡಿದ್ವಿ. ನಮ್ಮ ಸದಸ್ಯರ ಜೊತೆಯಲ್ಲಿ ಇದ್ಕೊಂಡು ಒಳ್ಳೆ ಕೆಲಸಗಳು ಮಾಡಿದ್ವಿ. ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ, ಒಂದು ಸರ್ಕಾರಿ ಶಾಲೆಗಳಾಗ್ಲಿ, ರೈತರ ಬಗ್ಗೆ ಒಂದು ತೆಂಗಿನ ಗಿಡಗಳಾಗ್ಲಿ, ಒಂದು ಹಾಸ್ಪಿಟಲ್ ಯಾವ್ದನ್ನ ಇರಲಿ, ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಅಲ್ಲಿ ಕರ್ಕೊಂಡು ಹೋಗಿ ಯಾವ್ದಾರ ಒಂದು ಪ್ರಾಬ್ಲಮ್ ಅಲ್ಲಿ ಮಾಡೋದಾಗ್ಲಿ, ಇದೆಲ್ಲ ನಾವು ಕೂಡ ಸಹ ಜೊತೆಯಲ್ಲಿದ್ದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳು ಮಾಡಿದ್ದೀವಿ. ಆ ಕಾರ್ಯಕ್ರಮಗಳನ್ನು ಗುರುತಿಸಿ ನಮ್ಮ ಡಿ ಸಿ ಆದ ಸತೀಶ್ ಕುಮಾರ್ ಅವರು ಮತ್ತು ಆಗ ಅವ್ರ ಟೀಮ್ ಎಲ್ಲರೂ ಒಳ್ಳೆಯ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಮುಂದಿನ ತಿಂಗಳಲ್ಲಿ ಸಹ ಇದೇ ರೀತಿ ನಾವು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ. ಮಾಡಿದಾಗ ಇವತ್ತು ಸೇವೆ ಮಾಡೋದು ಗೊತ್ತು ನನಗೆ, ಮಾಡೋದೊಂದು ಒಂದು ಸಮಸ್ಯೆಯಲ್ಲಿ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲದಕ್ಕೂ ಮಾಡ್ಬೇಕಂತ. ಇವಾಗ ಸಮಸ್ಯೆ ಮಾಡ್ತಾ ಇದ್ದೀವಿ, ಒಂದು ಸೇವೆ ಒಂದು ಸಮಸ್ಯೆಯಲ್ಲಿ ಮಾಡೋಣ ಅಂತ ಒಂದು ಸಮಸ್ಯೆ ಮಾಡ್ತಾ ಇದ್ರೆ ಗೊತ್ತಾಗುತ್ತೆ, ಒಂದು ಒಂದು ಇದಾಗ್ತದೆ, ನಮ್ಮ ಒಳ್ಳೆಯ ಹೆಸರು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಿಜವಾಗ್ಲೂ ನನಗೆ ಖುಷಿ ತರುವಂತ ಒಂದು ಇದು ಒಂದು ಅವಾರ್ಡ್ಸ್, ಇವತ್ತ ಅವಾರ್ಡ್ಸ್ ಬರೋದು, ಅದು ಬೆಂಗಳೂರಲ್ಲಿ ನಮ್ಮನ್ನು ಕರೆಸಿ ಆ ಸ್ಟೇಜ್ ಮೇಲೆ ಇಷ್ಟು ಅವಾರ್ಡ್ಸ್ ಕೊಡ್ತಾ ಇದ್ರೆ ಒಂದ್ರ ಮೇಲೆ ಒಂದು ಕೊಡ್ತಾನೆ ಇದ್ರು. ಮತ್ತೆ ಇವತ್ತು ನೋಡಿ ಒಂದು ಕೃಷಿದ ಒಂದು ಅವಾರ್ಡು, ಸರ್ಕಾರಿ ಶಾಲೆಗಳ ಒಂದು ಅವಾರ್ಡು, ರೈತರ ಬಗ್ಗೆ ಒಂದು ಅವಾರ್ಡು, ಎಲ್ಲ ಒಂದೊಂದು ಮಾಡಿರೋ ಎಲ್ಲದಕ್ಕೂ ಒಂದೊಂದು ಅವಾರ್ಡ್ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೈದು ಅವಾರ್ಡ್ ಕೊಡೋದಂದ್ರೆ ನಮ್ಗೆ ಒಂದು ಸಂತೋಷಕರ ಒಂದು ಒಂದು ದಿನ ಅಂತ ಹೇಳ್ಬೋದು. ಅದೇ ರೀತಿ ಮುಂದಿನ ತಿಂಗಳಲ್ಲಿ ಸಹ ಇರುವ ಇಂಥ ಒಂದು ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲರೂ ಇದ್ದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿ ಬರೋ ಒಂದು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಕೂಡ ಸಹ ಒಂದು ಸಹಾಯದಿಂದ ಇವತ್ತು ಈ ರೋಟರಿಯಲ್ಲಿ ಇದು ಮಾಡ್ತಾರೆ. ಇವತ್ತು ನಮ್ಮ ಶ್ರೀನಾಥ್ ಅವರು ಸಹ ಎರಡನೇ ಸಲ ಅಧ್ಯಕ್ಷರಾಗಿದ್ರು. ಯಾಕಂದ್ರೆ ನಮ್ಮ ಶ್ರೀನಾಥನವರು ನನ್ನ ರೋಟರಿ ಅಧ್ಯಕ್ಷ ಆದ್ರೆ ನಾನು ಅನ್ಕೊಂಡು ನಾನು ಆಗ್ಬೇಕು ಅನ್ಕೊಂಡೆ. ಯಾಕಂದ್ರೆ ಅವ್ರು ಮಾಡ್ತಾ ಇದ್ದ ಸೇವೆ ಕಾರ್ಯಕ್ರಮ ನೋಡಿ ನಮ್ಮ ಕ್ಲಬ್ ಅದೇ ತರ ಮಾಡೋದು ಮಾಡೋದಕ್ಕೆ ನಾನು ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಶ್ರೀನಾಥನ ನೋಡಿ ನಾನು ರೋಟರಿಯಲ್ಲಿ ಒಂದು ಸೇವಾ ಒಂದು ಕಾರ್ಯಕ್ರಮಗಳನ್ನು ಜಾಸ್ತಿ ಮಾಡಿದ್ದೀನಿ. ನಿಜವಾಗ್ಲೂ ಯಾವ ಕೊರೋನಾ ಟೈಮಲ್ಲಾಗ್ಲಿ ಒಂದು ಮನೆಗೆ ಒಂದು ಗಂಟೆಯಲ್ಲೂ ಕೂಡ ಹೋಗಿ ಅಲ್ಲಿ ನೀರು ಇದಾಯ್ತು, ಮನೆಯಲ್ಲಿ ಏನಾರ ಇದಾಯ್ತು, ಅವ್ರ ಜೊತೆಯಲ್ಲಿದ್ದು ಒಂದು ಅದೇ ನಾನು ಹೇಳಿದ್ದು, ಸಮಾಜ ಸೇವೆ ಮಾಡ್ಬೋದು, ಅದರಲ್ಲಿ ಒಂದು ಸಂಸ್ಥೆಯನ್ನ ಗುರುತಿಸಿಕೊಂಡು ಮಾಡಿದಾಗ ಅದು ಇನ್ನಷ್ಟು ಬೆಳೆಯುವಂತ ಒಂದು ಇದಾಗುತ್ತೆ. ಯಾಕಂದ್ರೆ ಅವತ್ತು ರೋಟರಿ ಅಧ್ಯಕ್ಷರಾಗಿದ್ರು, ರೋಟರಿ ಅಧ್ಯಕ್ಷರಾಗಿದ್ದಾಗ ಆ ಕೊರೋನಾ ಟೈಮಲ್ಲಿ ಎಷ್ಟು ಮಾಡಿದ್ದಾರೆ ಅಂದ್ರೆ ನೋಡಿದ ತಕ್ಷಣ ನಾನು ಅದೇ ತರ ಒಂದು ಒಂದು ಮಾಡಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದು ಮಾಡಿ ಆ ತರ ಮಾಡ್ತಾರೆ ಕೋಲಾರಲ್ಲಿ ಸೇವೆ ಮಾಡ್ತಾರೆ. ಶ್ರೀನಾಥನವರು ಒಂದು ಒಂದ್ಸಲಿ ಒಂದು ವರ್ಷ ಅಧ್ಯಕ್ಷರಾದ್ರು, ಅದೇ ಗುರುತಿಸಿ ಎರಡನೇ ಸಲ ಕೂಡ ಸಹ ನೀವೇ ಇರಬೇಕು ಅಂತ ಒಂದು ಗುರುತಿಸಿ ಕೊಟ್ಟಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಯ್ತು. ಅದೇ ರೀತಿ ಮುಳಬಾಗಲು ಕೂಡ ಸಹ ನಮಗೆ ಹತ್ತೊಂಬತ್ತು ಇಪ್ಪತ್ತೆರಡು ಕೂಡ ನಮಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರು. ತಿರ್ಗಾ ನಮ್ಗೆ ಇವಾಗ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕೂಡ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು. ಬಹಳ ಎಲ್ರಿಗೂ ನಮ್ಮ ಸದಸ್ಯರು ಮತ್ತು ಎಲ್ಲ ಹಿರಿಯರು ನಮಸ್ಕರಿಸ್ತಾ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಅವಕಾಶನ ನಾನು ಮುಂದಿನ ದಿನಗಳಲ್ಲಿ ಇದೇ ತರ ಉಪಯೋಗಿಸ್ಕೊಂಡು ಬರ್ತೀನಿ. ಇವತ್ತು ಎಲ್ಲರೂ ನಮ್ಮ ರೋಟರಿ ಸದಸ್ಯರ ಜೊತೆಯಲ್ಲಿರ್ಬೇಕು. ಅದರಲ್ಲಿ ನಮ್ಮ ರಾಮು ಸರ್ ಅವರು, ಲಕ್ಷ್ಮೀನಾರಾಯಣ ಅವರು ಈ ತರ ಒಂದು ಒಂದು ಹತ್ತು ಹದಿನೈದು ಹತ್ತು ವರ್ಷದಿಂದ ನಮ್ಮ ಜೊತೆಲಿದ್ದೀರಿ, ಈ ತರ ನೀವು ರೋಟರಿಯಲ್ಲಿ ಈ ತರ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸಲಹೆ ಕೊಟ್ಟು ಅವರು ಕೂಡ ಒಂದು ಒಳ್ಳೆ ಇದು ಮಾಡ್ತಾರೆ. ಮುಖ್ಯವಾಗಿ ನಮ್ಮ ರವೀಂದ್ರ ಸರ್ ರವೀಂದ್ರ ಸರ್ ಅವರು ಈ ತರ ಯಾವ ಕಾರ್ಯಕ್ರಮ ಮಾಡ್ಬೇಕನ್ನೋ ಈ ತರ ಮಾಡ್ಬೇಕು ಅಂತೇಳಿ ನಮ್ಗೆ ಸಲಹೆ ಕೊಟ್ಟು ಮಾಡಿಸಿ, ನಾವು ಸ್ವಲ್ಪ ಲೇಟ್ ಆದ್ರೂ ಸಹ ಅದನ್ನು ಮಾಡಿಸಿ ಮುಗಿದಷ್ಟು ನೀವು ಮಾಡ್ಬೇಕು ಅಂತ ಹೇಳಿ ಅಂತ ನಮ್ಗೆ ಹೇಳಿ ಒಳ್ಳೆ ಕೆಲಸಗಳು ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಪಿ ಎಸ್ ರಮೇಶ್ ಅವರಾಗ್ಲಿ, ಅರುಣ್ ಅವ್ರಿ, ಅದೇ ರೀತಿ ನಮ್ಮ ಶ್ರೀನಿವಾಸ ಮೂರ್ತಿ ನನ್ನ ಜೊತೆಯಲ್ಲಾಗ್ಲಿ, ಎಲ್ಲರೂ ಒಂದು ನಮ್ಮ ಜೊತೆಯಲ್ಲಿದ್ದು ಆ, ಒಳ್ಳೆಯ ಒಂದು ಕೆಲಸ ಮಾಡಿದ್ವಿ. ಇಂಥ ಅವಾರ್ಡ್ಗಳನ್ನ ಬಂದಿದ್ದಕ್ಕೆ ಇದೇ ರೀತಿ ನಾವು ಮುಖ್ಯವಾಗಿ ನಾವು ಮ, ರೈತರ ಬಗ್ಗೆ ಗಮನ ಹರಿಸ್ಬೇಕು. ಆಮೇಲೆ ಸರ್ಕಾರಿ ಶಾಲೆಗಳ ಕಡೆ ನಾವು ಇರಬೇಕು ಮತ್ತು ಹಾಸ್ಪಿಟಲ್ ಪ್ರಾಬ್ಲಮ್ ಇರುತ್ತೆ, ಅವ್ರ ಜೊತೆ ನಾವು ಇರಬೇಕು. ಮುಖ್ಯವಾಗಿ ಅಂತ ಒಂದು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಎಷ್ಟು ದುಡ್ಡಿರೋ ದುಡ್ಡಿದ್ರೆ ಗೊತ್ತಾಗಲ್ಲ, ಆರೋಗ್ಯ ಬಗ್ಗೆ ನೋಡ್ಕೋಬೇಕು. ಇವತ್ತು ನಿಮ್ಗೆ ಎಷ್ಟು ದುಡ್ಡಿದೆ ಅಂತ ಗೊತ್ತಾಗಲ್ಲ, ಆರೋಗ್ಯ ಕರೆಕ್ಟ್ ಆಗಿದ್ರೆ ಸಾಕು. ನಮ್ಗೆ ಆರೋಗ್ಯನೇ ಇವತ್ತು ದುಡ್ಡು. ಆ ಭಾಗ್ಯ ಅನ್ನೋದು ಆರೋಗ್ಯ ಭಾಗ್ಯ. ಅದಕ್ಕೋಸ್ಕರ.